ನಾನು ಹೆಂಗೆ ಮಾಡೀನಿ ಇಲ್ಲಿ ಅಂತ ಗೊತ್ತಾಕತಿ. ನೋಡಿರಿ, ನೀವು ನೋಡ್ತಿರ್ಬೋದು ಎಷ್ಟು ಜ್ಯೂಸಿ ಆಗೈತಿ, ಎಷ್ಟು ಸಾಫ್ಟ್ ಆಗೈತಿ. ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಹೆಂಗದ್ರಿ ಎಲ್ಲರೂ ಆರಾಮದಿರಿ? ಬರ್ರಿ, ಇವತ್ತು ನಿಮಗೆ ಭಾಳ ಈಸಿಯಾಗಿ ನಾನು ಜಾಮೂನು ಮಾಡಿ ತೋರಿಸ್ತೀನಿ. ಮತ್ತು ಹಂಗೆ ಒಡಿಲಾರ್ದಂಗೆ ಹೆಂಗೆ ಮಾಡೋದು, ಮತ್ತು ಪಾಕನ ಹೆಂಗೆ ತೆಗೆಯೋದು ಜಾಮೂನಕ್ಕೆ, ಎಷ್ಟು ಸಕ್ಕರೆ ಹಾಕಬೇಕು, ಎಷ್ಟು ಹಿಟ್ಟು ಹಾಕಬೇಕು, ಮತ್ತು ಇದಕ್ಕೆ ಯಾವ ಹಿಟ್ಟನ್ನು ಸೇರಿಸ್ಬೇಕು, ಚಂದಂಗೆ ನೀಟಂಗೆ ಬರ್ಬೇಕಂದ್ರೆ ಜಾಮೂನು. ಈ ಜಾಮೂನು ನೀವು 15-20 ದಿನ ಇಟ್ಟು ಆರಾಮಾಗಿ ತಿನ್ನುವಂಥ ಜಾಮೂನು ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ಬರ್ರಿ. ನೋಡಿರಿ, ಇಲ್ಲಿ ನಾನು ಒಂದು ಕಪ್ಪು gulabjamunpowder ತೊಗೊಂಡೀನಿ. ಈಗ ಇದನ್ನು ನಾದ್ಕೊಳ್ಬೇಕು. ಒಂದು ಕಪ್ ಗುಲಾಬ್ ಜಾಮೂನ್ ಪೌಡರಿಗೆ ನಾನು ಒಂದು ಕಾಲು ಕಪ್ಪು ಮೈದಾ ಸೇರ್ಸಾಕತ್ತೀನಿ. ಇದಕ್ಕೆ ಮೈದಾ ಸೇರಿಸೋದ್ರಿಂದ ಗುಲಾಬ್ ಜಾಮೂನ್ ಭಾಳ ನೀಟಾಗಿ ಬರ್ತಾವು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೋಬೇಕು. ಈ ವಿಡಿಯೋನ ಫುಲ್ಲಾಗಿ ನೋಡಿರಿ ಅಂದ್ರೆ ನಿಮ್ಗೆ ಗೊತ್ತಾಕತಿ ನಾನು ಇಲ್ಲಿ ಯಾವ ಥರ ಮಾಡೀನಿ ಅಂತೇಳಿ. ಚಂದಂಗೆ ನಾದ್ಬೇಕು ಇದನ್ನು. ನೀವು ಹಾಲು ಬೇಕಾದರೂ ಉಪಯೋಗ ಮಾಡ್ಬೋದು. ನೋಡಿರಿ, ಇಲ್ಲಿ ನಾನು ಹಾಲು ಹಾಕ್ತೀನಿ. ಜಾಮೂನ್ ನಾವು ಮಾಡುವಂಥ ಜಾಮೂನ್ ಒಂದು ಚೂರನ್ನೂ ಒಡೆಯಂಗಿಲ್ಲ, ಹಂಗೆ ಭಾಳ ಸಾಫ್ಟಾಗಿ ಬರ್ತಾವೆ. ಅದನ್ನು ನೀವು ಈಗ ನೀವು ಹಿಂಗೆ ಮಾಡ್ಬೇಕಂತಂದ್ರೆ ಈ ವಿಡಿಯೋನ ಫುಲ್ಲಾಗಿ ನೋಡಲೇಬೇಕು ನೋಡಿರಿ, ಅಂದ್ರೆ ನಿಮ್ಗೆ ಗೊತ್ತಾಕತಿ. ನೋಡಿರಿ, ಹಿಟ್ಟು ನನಗೆ ನಾದಾಯಿತು. ಇದನ್ನು ಒಂದು 15 ನಿಮಿಷ ಅಥವಾ 10 ನಿಮಿಷನೂ ಮುಚ್ಚಿ ಇಡಬೇಕಾಕತಿ. ನೋಡಿರಿ, ಈಗ ನಾನಿಲ್ಲಿ ಸಕ್ಕರೆ ಪಾಕ ಮಾಡೋಕೆ ಸಕ್ಕರೆನ ಎಷ್ಟು ತೊಗೊಂಡಿನಿ ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿರಿ, ಇಲ್ಲಿ ನಾವು ಇದೇ ಕಪ್ಪೊಳಗೆ ಗುಲಾಬ್ ಜಾಮೂನ್ ಹಿಟ್ಟನ್ನು ತೊಗೊಂಡಿದ್ವಿ. ಈಗ ಇದೇ ಕಪ್ಪೊಳಗೆ ನಾನು ಸಕ್ಕರೆನ ತಗೊಂಡೀನಿ. ನೋಡಿರಿ, 2 ಕಪ್ಪಾಯಿತು.
ನೋಡಿರಿ, ನಾವು 1 ಕಪ್ಪು gulabjamunpowder ತೊಗೊಂಡಿವಿ. ಹಂಗೆ ಇಲ್ಲಿ ನಾವು 2.5 ಕಪ್ಪು ಸಕ್ಕರೆನ ತಗೋಬೇಕಾಕತ್ರಿ. ಅಂದರೆ ಇದು ಅದಕ್ಕೆ ಕರೆಕ್ಟಾದ ಪಾಕ ಬರ್ತೈತಿ. ಸಕ್ಕರೆನ ಸ್ವಲ್ಪ ಹಾಕಿ ಪಾಕ ಮಾಡಕ್ಕೆ ಹೋದ್ರೆ ಪಾಕ ಸರಿ ಬರಂಗಿಲ್ಲ. ನಾವು ಮಾಡುವಂಥ ಜಾಮೂನು ಪಾಕದೊಳಗೆ ಸರಿಯಾಗಿ ಮುಳುಗಬೇಕು, ಹಾಗಾದ್ರೆ ಮಾತ್ರ ಜಾಮೂನು ಚಲೋ ಬರ್ತಾವೆ. ಮತ್ತು ನಾನು ಅರ್ಧ ಕಪ್ ಮೇಲೆ ಯಾಕೆ ಹಾಕಿನಂತಂದ್ರೆ ನಾವು 1/4 ಕಪ್ಪು ಮೈದಾನ ತೊಗೊಂಡಿವಿ, ಅದಕ್ಕಾಗಿ ಅರ್ಧ ಕಪ್ಪು ಸಕ್ಕರೆನ ಹಾಕೀನಿ ಇಲ್ಲಿ ನಾನು. 2.5 ಕಪ್ಪಿಗೆ 5 ಕಪ್ಪು ನೀರು ಹಾಕ್ತೀನಿ, ಡಬಲ್ ಹಾಕ್ಬೇಕಾಕತಿ ಇದಕ್ಕೆ ನಾವು. ಈ ಸಕ್ಕರೆ ಪಾಕ ಮಾಡ್ಕೊಳ್ತೀವಲ್ಲ, ಇದು ಕೂಡ ಭಾಳ ಇಂಪಾರ್ಟೆಂಟ್. 3, 5. ಕೆಲವರು ಮಾಡುವಾಗ ಸಕ್ಕರೆ ಪಾಕ ಸರಿಯಾಗಿ ಬಂದರೆ ಜಾಮೂನ್ ಸರಿ ಬರೋಂಗಿಲ್ಲ, ಜಾಮೂನ್ ಸರಿ ಬಂದರೆ ಸಕ್ಕರೆ ಪಾಕ ಅದಕ್ಕೆ ಸರಿ ಆಗೋದಿಲ್ಲ. ನೀವು ಅದನ್ನೆರಡನ್ನೂ ಸರಿ ಮಾಡಬೇಕಾದ್ರೆ ಹೆಂಗೆ ಮಾಡ್ಬೇಕಂತ ನಿಮ್ಗೆ ಹೇಳ್ತೀನಿ. ನೋಡಿರಿ, ಸ್ಟವ್ ಆನ್ ಮಾಡಿ ಸಕ್ಕರೆ ಪಾಕ ಕುದ್ಸಾಕತ್ತೀನಿ ನಾನೀಗ. ಉರಿನ ಜಾಸ್ತಿ ಇಡಬೇಕು, ಚೆನ್ನಾಗಿ ಇದನ್ನು ಸಕ್ಕರೆ ಕರ್ಗುವರೆಗೆ ಮಿಕ್ಸ್ ಮಾಡಬೇಕು. ಈಗ ನಾವೇನು ಮಾಡಾಕತ್ತೀವಲ್ರಿ, ಈ ಪಾಕ ಏನು ಗಟ್ಟಿ ಆಗಂಗಿಲ್ಲ. ಹಂಗೆ ಮತ್ತು ನಾವು ಮಾಡುವಂಥ ಪಾಕ ಕೆಡ್ತೈತೆ ಅಂತೇಳಿ ಹೆದರ್ಕೊಳ್ಳೋ ಅವಶ್ಯಕತೆ ಕೂಡ ಇಲ್ಲ. ನೋಡಿರಿ, ಒಂದು ಕಪ್ಪಿಗೆ ನಾವು ಇಷ್ಟಕ್ಕೊಂದು ಸಕ್ಕರೆ ಹಾಕಬೇಕಾ ಅಂತ ನಿಮ್ಗೆ ಅನ್ನಿಸ್ಬೋದು. ಹೌದ್ರಿ, ಒಂದು ಕಪ್ಪಿಗೆ ಇಷ್ಟು ಸಕ್ಕರೆ ಹಾಕಲೇಬೇಕು. ಯಾಕಂದ್ರೆ ಜಾಮೂನ್ ಚೆನ್ನಾಗ ಸಕ್ಕರೆ ಪಾಕದೊಳಗೆ ನೆನಿಬೇಕು, ಅಂದ್ರೆ ಚಂದ ಬರ್ತಾವೆ. ನಾವು ಸ್ವಲ್ಪ ಸಕ್ಕರೆ ಹಾಕಿದ್ರೆ ಒಂದು ನೀವು ಪಾಕ ನೀರು ಮಾಡಿದರೂ ಕೂಡ ಅದು ಚೆನ್ನಾಗಿ ಬರಂಗಿಲ್ಲ. ಒಂಥರ ಹೆಂಗಂದ್ರೆ ನೀರೊಳಗೆ ಹಾಕ್ಕೊಂಡು ತಿಂದಂಗೆ ಇರ್ತೈತಿ ಜಾಮೂನು. ಹಾಗಾಗಿ ನೀವು ಸರಿಯಾಗಿ ಪಾಕವನ್ನು ತೆಗಿಬೇಕು ಇದಕ್ಕೆ. ನೋಡಿರಿ, ಈಗ ಸಕ್ಕರೆ ಕರಗೈತಿ. ಈಗ ನಾನು ಇದನ್ನು ಮೀಡಿಯಮ್ ಉರಿಯಲ್ಲಿ ಇಡ್ತೀನಿ ಸ್ಟವ್ನ. ನೋಡಿರಿ, ಇಲ್ಲಿ 4 ಏಲಕ್ಕಿನ ಸ್ವಲ್ಪ ಕ್ರಷ್ ಮಾಡಿಟ್ಟಿನ, ಅದನ್ನು ಹಾಕಕತ್ತೀನಿ. ಸಿಪ್ಪೆ ಸಮೇತ ಹಾಕಕತ್ತೀನಿ ರೀ ನಾನು, ಪೂರ್ತಿಯಾಗಿ ಪೌಡರ್ ಮಾಡಿಲ್ಲ ನಾನು. ನೀವು ಬೇಕಾದರೆ ಪೌಡರ್ ಮಾಡಿ ಹಾಕ್ಬೋದು.
ನೋಡಿರಿ, ಈಗಿದು ಪಾಕ ಕುದಿಯಾಕತ್ತತಿ. ಈ ಥರ ಕುದಿಬೇಕು. ಈಗ ಇದನ್ನು ಸ್ಟವ್ನ ಬಂದ್ ಮಾಡ್ತೀನಿ ನಾನು. ಇದು ಒಂದು ಎಳೆ ಪಾಕ, ಎರಡು ಎಳೆ ಪಾಕ ಅಂತ ಪಾಕ ತೆಗಿಬೇಡ್ರಿ, ಹಂಗೆ ಎಳೆ ಪಾಕನ ತೆಗಿಯಕ್ಕೆ ಹೋಗಬೇಡ್ರಿ. ಇದು ನಾವು ಕೈಯಲ್ಲೇ ಮುಟ್ಟಿದಾಗ ಒಂದು ಸ್ವಲ್ಪ ಮಂದಗೆ ಹತ್ತಬೇಕಷ್ಟೆ, ಪಾಕ ಮಾತ್ರ ತೆಗಿಬಾರ್ದು. ಇದಕ್ಕೆ ಎಳೆ ಪಾಕನ ಮಾತ್ರ ತೆಗಿಯಕ್ಕೆ ಹೋಗಬೇಡ್ರಿ. ಇದು ಮಾತ್ರ ನೆನ್ಪಿಟ್ಟುಕೋರಿ ನೀವು ಜಾಮೂನ್ ಮಾಡುವಾಗ. ಪ್ಲೇಟ್ ಮುಚ್ಚಿ ಸೈಡಿಗೆ ಇಡ್ತೀನಿ ಇದನ್ನು. ನೋಡಿರಿ, ನಾವು ನೆನೆಸಿಟ್ಟಿರೋ ಜಾಮೂನ್ ಹಿಟ್ಟು ಸಾಫ್ಟ್ ಆಗೈತೆ ನೋಡಿರಿ. ಈಗ ನಾವು ಸ್ವಲ್ಪ ಕೈಗೆ ಎಣ್ಣೆನೋ ಅಥವಾ ತುಪ್ಪನೋ ಹಚ್ಚಿ ಇದನ್ನು ಸ್ವಲ್ಪ ನಾದಬೇಕು ಚೆನ್ನಾಗ. ನೋಡಿರಿ ಎಷ್ಟು ಸಾಫ್ಟ್ ಆಗೈತಿ. ನೀವು 1 kg gulab jamun ಮಾಡ್ತೀನಿ ಅಂತಂದ್ರೆ 1/4 kg ಮೈದಾ ಸೇರಿಸ್ಬೇಕು. ಇಲ್ಲಿ ನೋಡಕತ್ತೀರಲ್ಲ, ಈ ಥರ ಹದ ಇರ್ಬೇಕು ನೋಡಿರಿ. ಈಗ ನಾನು ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೊಂಡು ಇದನ್ನು ಎರಡು ಭಾಗನ ಮಾಡ್ತೀನಿ. ನಾವು ಸಣ್ಣ ಸಣ್ಣದಾಗಿ ಉಳ್ಳಿನ ತೆಗಿಬೇಕು ನೋಡಿರಿ. ದೊಡ್ಡ ದೊಡ್ಡದಾಗಿ ತೆಗೆದ್ರೆ ಭಾಳ ದೊಡ್ಡ ದೊಡ್ಡದಾಗಿ ಆಗ್ತಾವು ಎಣ್ಣೆ ಕರಿಯುವಾಗ, ಮತ್ತು ಪಾಕಕ್ಕೆ ಹಾಕಿದಾಗ ಇನ್ನೂ ದೊಡ್ಡದಾಗ್ತೈತಿ. ಹಾಗಾಗಿ ನಾವು ಸಣ್ಣ ಸಣ್ಣದಾಗಿ ಉಳ್ಳಿನ ತೆಗಿಬೇಕು. ಇದು ನೋಡೋಕೆ ಇಷ್ಟು ಹಿಟ್ಟು ಅನ್ನಿಸ್ಬೋದು ನಿಮಗೂ, ಇದ್ರಾಗ ಭಾಳ ಜಾಮೂನ್ ಆಕ್ಕವು ನೋಡಿರಿ. ಇಷ್ಟಿಷ್ಟು ಉಳ್ಳಿ ತೆಗೆದ್ರೆ ಸಾಕು ನೋಡಿರಿ, ಗೊತ್ತಾಗ್ತೈತೆ ನಿಮಗೆ. ಇಷ್ಟು ಉಳ್ಳಿ ತೆಗೆದ್ರೆ ಸಾಕು. ಎಲ್ಲನೂ ಸೇಮ ಒಂದು ಇಷ್ಟು ತೆಗೆದಿಡ್ತೀನಿ ನಾನು, ಸಾಕು ನೋಡಿರಿ. ನಾನು ಉಳ್ಳಿನ ತೆಗ್ದೀನಿ. ಈಗ ಉಳ್ದಿರೋ ಹಿಟ್ಟನ್ನು ಮುಚ್ಚಿಡ್ತೀನಿ ರೀ ನಾನು, ಗಾಳಿ ಆಡ್ಲಾರ್ದಂಗೆ. ಈ ಹಿಟ್ಟನ್ನು ಚೆನ್ನಾಗಿ ನಾನು ರೌಂಡ್ ಶೇಪ್ ಮಾಡ್ಕೊಳ್ತೀನಿ. ಸರಿಯಾಗಿ ಒತ್ತಿ ಒತ್ತಿ ಮಾಡ್ಕೋರಿ, ಏನಾಗೋದಿಲ್ಲ ಈ ಹಿಟ್ಟಿಗೆ. ನೀವು ಎಷ್ಟು ಚೆನ್ನಾಗಿ ಮಾಡ್ಕೊಳ್ತೀರಿ ಅದ್ರ ಮೇಲೆ ಜಾಮೂನು ಹೆಂಗೆ ಬರ್ತಾವಂತ ನಿಮ್ಗೆ ಗೊತ್ತಾಕತಿ. ಸರಿಯಾಗಿ ಮಾಡ್ಬೇಕು, ರೌಂಡ್ ಅಂದ್ರೆ ರೌಂಡ್ ಆಗ್ಬೇಕು ರೀ, ಎಲ್ಲಿ ಕ್ರ್ಯಾಕ್ ಥರ ಕಾಣಬಾರ್ದು ನೀವು ಮಾಡುವಂಥ ಜಾಮೂನು. ನೋಡಿರಿ, ಈ ಥರ ಇರಬೇಕು. ಎಲ್ಲನೂ ನಾನು ಇದೇ ಥರ ಇವನ್ನ ಮಾಡಿ ಇಟ್ಕೊಳ್ತೀನಿ. ಇಲ್ಲಿ ಒಂದು ಪ್ಲೇಟಿಗೆ ತೆಗೆದಿಡಾಕತ್ತೀನಿ. ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕಿ ಈ ಥರ ಚೆನ್ನಾಗಿ ತಿಕ್ಕಿ ಉಂಡಿನ ಮಾಡಬೇಕು.
ನೀವು ತುಪ್ಪ ಕೂಡ ಬಳಸ್ಬೋದು. ತುಪ್ಪ ಹಾಕಿದ್ರೆ ಇನ್ನೂ ಟೇಸ್ಟ್ ಚಲೋ ಬರ್ತೈತಿ. ಹಿಟ್ಟು ಎಷ್ಟು ಹದ ಆಗೈತಂದ್ರೆ ಇದು ನಾವು ಕೈಯಿಂದ ಮುಟ್ಟುವಾಗ ನಮಗೆ ಗೊತ್ತಾಗ್ತೈತಿ ಹಿಟ್ಟು ಹೆಂಗೈತೆ ಅಂಥೇಳಿ. ನೀವು ಎಲ್ಲನೂ ಒಂದೇ ಸಲಕ್ಕೆ ಉಳ್ಳಿ ಕಟ್ಟದ ಇಟ್ಕೊಳ್ಬೇಡ್ರಿ, ಯಾಕಂದ್ರೆ ಅದಕ್ಕೆ ಗಾಳಿ ಆಡ್ತಂದ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ. ಇನ್ನೊಂದು ಒಂದೇ ಸಲ ಕಟ್ಟಿದ್ರೂ ಕೂಡ ರೌಂಡ್ ಶೇಪ್ ಆಗೋದಿಲ್ಲ, ಅಳ್ಕೊಂಬಿಡ್ತೈತೆ ರೀ ಹಿಟ್ಟು. ಹಾಗಾಗಿ ನಾವು ಒಂದೇ ಸಲ ಈ ಥರ ರೌಂಡ್ ಶೇಪ್ ಮಾಡ್ಕೊಂಡು ಇಟ್ಕೊಬಾರ್ದು. ಒಬ್ಬರು ಮಾಡಿಕೊಡೋರು ಈ ಥರ ರೌಂಡ್ ಮಾಡಿಕೊಡೋರು ಇದ್ದರು ಇನ್ನೊಬ್ಬರು ಕರಿಬೋದು, ಅಡ್ಡಿ ಇಲ್ಲ, ಆ ಥರ ಏನಾಗೋದಿಲ್ಲ. ನಾವು ಒಮ್ಮೆ ಎಲ್ಲನೂ ಮಾಡಿಟ್ಕೊಂಡು ಒಮ್ಮೆ ಕರಿತೀವಿ ಅಂತಂದಾಗ ಅಷ್ಟು ಚೆನ್ನಾಗಿ ಬರೋಂಗಿಲ್ಲ. ಸ್ವಲ್ಪ ಹಿಟ್ಟು ಹೆಚ್ಚಾಗಿತ್ತಂದ್ರೆ ನಾನು ತೆಗಿಯಾಕತ್ತೀನಿ ರೀ, ಎಲ್ಲ ಒಂದೇ ಥರ ಬರಲಿ ಅಂಥೇಳಿ ಸೈಜು ಅಂದ್ರೆ ನೋಡೋಕೆ ಚಂದ ಕಾಣ್ತಾವು. ಆಮೇಲೆ ಎಲ್ಲನೂ ಸೇಮ ನೆನಿತಾವೆ ಸಕ್ಕರೆ ಪಾಕದೊಳಗೆ. ನೋಡಿರಿ, ಎಲ್ಲನೂ ನಾನು ರೌಂಡ್ ಶೇಪ್ ಮಾಡಿ ಇಟ್ಕೊಂಡೀನಿ. ಈಗ ಒಂದು ಕಡೆ ಆಯಿಲನ್ನು ಕಾಯಕ್ಕೆ ಇಟ್ಟೀನಿ ಸಣ್ಣ ಉರಿ ಒಳಗೆ. ಬರ್ರಿ ಈಗ ಫ್ರೈ ಮಾಡೋದು ಹೆಂಗಂತ ನಿಮ್ಗೆ ತೋರಿಸ್ತೀನಿ. ನಾವು ಒಂದೇ ಸಲಕ್ಕೆ ಉಳ್ಳಿನ ಮಾಡಿ ಇಟ್ಕೊಂಡ್ರೆ ಅವು ಅರಳಿ ಬಿಡ್ತಾವೆ. ಹಾಗಾಗಿ ಅದ್ರೊಳಗೆ ಗಾಳಿ ಹೊಕ್ಕತಿ. ಗಾಳಿ ಹೋತಂದ್ರೆ ನಾವು ಕರಿಯುವಾಗ ನಾವು ಮಾಡಿರುವಂಥ ಜಾಮೂನು ಒಡೆದು ಹೊಕ್ಕತಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾಡಿ ಕರಿಬೇಕು. ನೋಡಿರಿ, ಎಣ್ಣೆ ಸ್ವಲ್ಪ ಬಿಸಿ ಆಗೈತಿ. ಈಗ ನಾನು ಒಂದೊಂದಾಗಿ ನಾವು ಮಾಡಿಟ್ಕೊಂಡಿವಲ್ಲ ಆ ಜಾಮೂನನ್ನು ಇದಕ್ಕೆ ಹಾಕ್ತೀನಿ. ನೋಡಿರಿ, ಈ ಥರ ಗುಳ್ಳೆ ಗುಳ್ಳೆ ಬರ್ತಿರಬೇಕು ನಾವು ಜಾಮೂನು ಹಾಕಿದಾಗ. ನೋಡಿರಿ, ನಾನು ಏನು ಮುಟ್ಟೆ ಇಲ್ಲ, ಅವ ಮೇಲೆ ಹೆಂಗೆ ಬಂದು ನೋಡಿರಿ. ನಾವು ಸೀದಾ ಹಾಕಿದ ಕೆಳಗೆ ಹೋಗಿತ್ತಲ್ಲ ಅದು. ಈಗ ನೋಡಿರಿ, ಈಗ ನಾವು ಇದನ್ನು ಒಂದೇ ಸೈಡ ಬೇಯಕ್ಕೆ ಬಿಡಬಾರ್ದು, ಫ್ರೈ ಆಗಬಾರ್ದು ಒಂದೇ ಸೈಡ. ಚೆನ್ನಾಗಿ ಇದನ್ನ ಆಚೆ ಕಡೆ ಈಚೆ ಕಡೆ ಹೊಳಸ್ಬೇಕಾಕತಿ. ಸಣ್ಣ ಉರಿ ಒಳಗೆ ಇರಬೇಕು. ನಾವು ಆ ಕಡೆ ಈ ಕಡೆ ಹೊಳಸಿದ್ರೆ ಒಡೆಯಂಗೂ ಇಲ್ಲ. ಇನ್ನೊಂದು ನಾವು ಹೊಳಸ್ಲಾರ್ದನ ಹಂಗೆ ಬಿಟ್ವಿ ಅಂದ್ರೆ ಒಂದೇ ಸೈಡ್ ಬೆಂದು ಒಂದು ಸೈಡ್ ಒಡೆದು ಹೋಗ್ಬಿಡ್ತೈತಿ, ಬಾಯಿ ಬಿಟ್ಬಿಡ್ತೈತೆ ಅದು. ಫುಲ್ಲಾಗಿ ಕರೆಕ್ಟಾಗಿ ಒಂದೇ ಕಲರ್ ಬರ್ಬೇಕು. ಹಂಗೆ ನಾವು ಇದನ್ನು ಸ್ವಲ್ಪ ಹೊಳ್ಳಾಡಿಸ್ಬೇಕು.
ಅಡುಗೆ ಆಯಿಲ್ ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು ನೀವು. ನೋಡಿರಿ, ಇದು ಜಾಮೂನು ಭಾಳ ಡಾರ್ಕಾಗಿ ಕಲರ್ ಬರಬೇಕು, ಬ್ರೌನ್ ಕಲರು. ನೋಡಿರಿ, ಇಷ್ಟು ಕಲರ್ ಬರ್ಬೇಕಾಕತಿ. ಇದಕ್ಕಿಂತ ಜಾಸ್ತಿ ಕಪ್ ಮಾಡೋಕೆ ಹೋಗ್ಬೇಡ್ರಿ, ಹೊತ್ತವು ಮತ್ತು ಹಿಂಗಿರಬೇಕು ಕಲರು. ನೋಡಿರಿ, ನಿಮಗೆಲ್ಲನೂ ಸೇಮ್ ನಾನು ಫ್ರೈ ಮಾಡಿ ತೋರಿಸ್ತೀನಿ. ನೋಡಿರಿ, ಸಕ್ಕರೆ ಪಾಕನ ನಾವು ಇದನ್ನು ತಣ್ಣಗೆ ಮಾಡಿ ಹಾಕಬೇಕಂತೇನಿಲ್ಲ. ಇದೆಲ್ಲ ಜಾಮೂನ್ ನಾವು ರೆಡಿ ಮಾಡಿಕೊಡ್ದು ಇದು ಸ್ವಲ್ಪ ತಣ್ಣಗಾಗಿರ್ತೈತಿ. ಈಗ ನಾನು ಇದಕ್ಕೆ ನಾ ಮಾಡಿ ಇಟ್ಕೊಂಡಿರುವಂಥ ಜಾಮೂನು ಹಾಕತ್ತೀನಿ. ಇನ್ನಷ್ಟು ಐತ್ರಿ ಮಾಡೋದು, ಅದನ್ನು ಮತ್ತೆ ಮಾಡಿದ್ಮೇಲೆ ಇದಕ್ಕೆ ಹಾಕ್ತೀನಿ. ಅದೆಲ್ಲ ಮಾಡಿದ್ಮೇಲೆ ಅಷ್ಟೂ ಇದಕ್ಕೆ ಹಾಕಿ ನೆನೆದ ಮೇಲೆ ನಿಮ್ಗೆ ತೋರಿಸ್ತೀನಿ ಎಷ್ಟು ಗಂಟೆನ ಇದನ್ನು ನೆನೆಸೀನಿ ಅಂತೇಳಿ. ಬರ್ರಿ, ಈಗ ನಾವು ಮಾಡಿ ಇಟ್ಟಿರೋಂಥ ಜಾಮೂನ್ ಹೆಂಗೆ ಅಂತ ನೋಡೋಣ. ನೋಡಿರಿ, ಎಲ್ಲ ಫುಲ್ ನೆನೆದಾವ ಈಗ ಇವು. ಎಷ್ಟು ಕಲರ್ಫುಲ್ಲಾಗಿ ಕಾಣಕತ್ತಾವ ನೋಡ್ರಿ, ಭಾಳ ಮಸ್ತಾಗಿ ಬಂದತಿ. ನೋಡ್ರಿ, ಇದು ಮೈದಾ ಹಿಟ್ಟನ್ನ ಇದಕ್ಕೆ ಯಾಕೆ ಹಾಕಿನಂತಂದ್ರೆ, ಮೈದಾ ಹಿಟ್ಟು ಸ್ವಲ್ಪ ಹಾಕಿದ್ರೆ ಅದು ನೆನೆದ ಹಿಟ್ಟು ಥರ ಆಗಂಗಿಲ್ಲ. ನೀವು 15 ದಿನ 20 ದಿನ ಇಟ್ಟು ಕೂಡ ತಿನ್ಬೋದು ಜಾಮೂನು. ಹಾಗಾಗಿ ಇದಕ್ಕೆ ನಾನು ಸ್ವಲ್ಪ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡೀನಿ. ನೀವು ಬೇಕಂದ್ರೆ ಬರೀ ಜಾಮೂನ್ ಹಿಟ್ಟಲ್ಲೇ ಮಾಡ್ಬೋದು. ನಾನು ಯಾವಾಗಲೂ ಮಾಡಿದರೆ ಹಿಂಗೆ ಮಾಡ್ತೀನಿ ರೀ, ಹಾಗಾಗಿ ಇವಾಗಲೂ ಹಿಂಗೆ ನಿಮಗೆ ಮಾಡಿ ತೋರಿಸೀನಿ. ನೋಡಿರಿ, ಸಕ್ಕರೆ ಪಾಕ ಪಾಮ್ ಎಣ್ಣೆ ಥರ ಆಗಬೇಕು, ಹಾಗಾದ್ರೆ ಮಾತ್ರ ಜಾಮೂನು ಕರೆಕ್ಟಾಗಿ ಬರ್ತಾವೆ. ಮತ್ತು ಇದಕ್ಕೆ ನಾನು ಮೈದಾ ಹಿಟ್ಟು ಹಾಕಿನಲ್ಲ, ಹಾಗಾಗಿ ಇದನ್ನು ನಾನು ಭಾಳ ಹೊತ್ತು ನೆನೆಸಿ ಇಟ್ಟೀನಿ ಪಾಕದೊಳಗೆ. ಭಾಳ ಹೊತ್ತಂದ್ರೆ ನಾ ಬೆಳಿಗ್ಗೆ 7 ಗಂಟೆಗೆ ಇದ್ರೊಕ್ಕ ಪಾಕಕ್ಕೆ ಹಾಕೀನಿ. ಈಗ 2 ಗಂಟೆ ಆಗೈತಿ, ತೆಗ್ದೀನಿ ರೀ ನಾನು. 7 ತಾಸು ನೆನೆದೈತಿ ಇದು. ಬರ್ರಿ, ಇದನ್ನು ನಿಮಗೊಂದು ಕಟ್ ಮಾಡಿ ನಾನು ತೋರಿಸ್ತೀನಿ ಹೆಂಗೈತೆ ಅಂತ ನಿಮಗೆ ಗೊತ್ತಾಕತ್ತೆ. ಅಂದ್ರೆ ಒಂದರ್ಕಿನ್ನ ಒಂದು ಭಾರಿ ಮಸ್ತಾಗಿ ಬಂದವು. ಇದು ಸಾಫ್ಟ್ ಆಗಿಲ್ಲ ಅಂತ ಅನ್ಕೊಳಕ್ಕೆ ಹೋಗಬೇಡ್ರಿ, ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಬಂದೈತಿ. ನಾವು ಮೈದಾ ಹಿಟ್ಟು ಹಾಕಿದರೂ ಕೂಡ ನಿಮ್ಗೆ ತೋರಿಸ್ತೀನಿ ರೀ ನಾನು.
ಎಲ್ಲ ರೌಂಡಾಗೆ ಬಂದೈತೆ ನೋಡಿರಿ. ಹಾಗಂತ ಪೂರ್ತಿ ಒಂದು ಒಂದು ಒಡೆದಿಲ್ಲ ಅಂತ ಹೇಳಂಗಿಲ್ಲ ರೀ ನಾನು. ಅದು ಸ್ವಲ್ಪ ಒಂದೊಂದು ನಾನು ಸರಿಯಾಗಿ ಕರೆಕ್ಟಾಗಿ ತಿಕ್ಕಿ ಉಳ್ಳಿ ಕಟ್ಲಾರ್ದ ಸ್ವಲ್ಪ ಚೂರು ಚೂರು ಕ್ರ್ಯಾಕ್ ಆದಂಗೆ ಆಗೈತಿ. ಅಷ್ಟು ಬಿಟ್ಟರೆ ಮತ್ತೇನು ಹಾಳಾಗಿಲ್ಲ ಅದು. ನೋಡಿರಿ, ನೀವು ಈ ಥರ ಜಾಮೂನು ಮಾಡಿದ್ರೆ 20 ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು. ಕೈಯೆಲ್ಲ ಹಾಕಬಾರ್ದು ಜಾಮೂನ್ ಒಳಗೆ, ಹಂಗಾದ್ರೆ ಕೈ ಹಾಕಿದ್ರೆ ಜಾಮೂನು ಹುಳಿ ಬರ್ತೈತಿ. ನೋಡಿರಿ, ನಿಮಗೆಲ್ಲ ನಾನು ಹತ್ತಿರದಿಂದ ಹಿಡಿದು ತೋರ್ಸಾಕತ್ತೀನಿ ಜಾಮೂನು. ಯಾವುದು ನಾನು ಮುಚ್ಚು ಮರೆ ಮಾಡ್ತಾಯಿಲ್ಲ ಇಲ್ಲಿ. ಕಂಪ್ಲೀಟ್ ಎಲ್ಲ ಹೆಂಗಾಗ್ಯಾವ ಹಂಗೆ ತೋರ್ಸಾಕತ್ತೀನಿ ನೋಡಿರಿ. ಇಲ್ಲಿ ಉಳಿದಿರೋದನ್ನು ನೋಡಿರಿ. ಕೆಲವೊಂದು ಮಾತ್ರ ಚೂರು ಚೂರು ನಾನು ಯಾವುದು ಒತ್ತಿ ಕರೆಕ್ಟಾಗಿ ಮಾಡಿಲ್ಲ, ಅದು ಮಾತ್ರ ಚೂರು ಚೂರು ರೀ, ಅದು ಗೊತ್ತಾಗೋದಿಲ್ಲ ನೋಡಿರಿ. ಚೂರು ಚೂರು ಸ್ವಲ್ಪ ಸ್ವಲ್ಪ ಕ್ರ್ಯಾಕ್ ಆದಂಗೆ ಆಗೈತಿ. ಅದು ಬಿಟ್ಟರೆ ಎಲ್ಲ ಕರೆಕ್ಟಾಗಿ ಬಂದೈತೆ ರೀ. ಎಲ್ಲೋ ಒಂದು ಮಾತ್ರ ಹಂಗಾಗ್ಯಾವು. ಇದ್ರ ಕಲರ್ ಕೂಡ ಅಷ್ಟು ನೋಡಿರಿ, ಭಾಳ ತೀರ ಹೊತ್ಸಕ್ಕೆ ಹೋಗ್ಬೇಡ್ರಿ. ನಾ ಮಾಡಿದ ರೀತಿ ಒಳಗೆ ನೀವು ಮಾಡಿದ್ರೆ ಭಾಳ ಪರ್ಫೆಕ್ಟಾಗಿ ಬರ್ತೈತಿ. ನೋಡಿರಿ, ಇಲ್ಲಿ ಕಲರ್ ಜಾಮೂನ್ದು ಈ ಥರ ಆಗ್ಬೇಕು. ನಾವು ಪಾಕಕ್ಕೆ ಹಾಕಿದಾಗ ವೈಟಾಗಿ ಕಲರ್ ಬಂತಂದ್ರೆ ಅದೊಂಥರ ತಿನ್ನಾಕ ಇಷ್ಟ ಆಗಂಗಿಲ್ಲ, ಕರೆಕ್ಟಾಗಿ ಬೆಂದು ಬಂದಿಲ್ಲ ಅಂತ ಅರ್ಥ ಅದು. ನೋಡಿರಿ, ಎಷ್ಟು ಚಂದ ಕಾಣ್ತಾವಲ್ಲ ರೀ. ನಾವು ಯಾವುದೇ ರೀತಿ ಕಲರನ್ನು ಹಾಕಿಲ್ಲ, ಎಲ್ಲ ಸೇಮ್ ಹಂಗಾಗ್ಯಾವ್ರಿ, ಏನು ವ್ಯತ್ಯಾಸ ಆಗಿಲ್ಲ. ಉಳಿದಿರೋ ಸಕ್ಕರೆ ಪಾಕನ ಏನು ಮಾಡೋದು ಅಂತ ನೀವು ಅಂದ್ಕೊಳ್ತಿರ್ಬೋದು. ಇದ್ರ ಜೊತೆಗೆ ನೀವು ಇಡ್ಲಿ ಏನಾದರೂ ಹಾಕ್ಕೊಂಡು ತಿಂದರೆ ಭಾರಿ ಸೂಪರಾಗಿರ್ತೈತಿ. ಒಂದು ಸಲ ಟ್ರೈ ಮಾಡಿರಿ ಅಂದ್ರೆ ನಿಮ್ಗೆ ಗೊತ್ತಾಕತಿ. ಇದನ್ನೀಗ ಸೈಡಿಗೆ ಇಡ್ತೀನಿ. ಇಡ್ಲಿ ಜೊತೆ ಇದು ಭಾರಿ ಕಾಂಬಿನೇಷನ್ ಆಗಿರ್ತೈತಿ ನೋಡಿರಿ. ಒಂದು ಸಲ ಟ್ರೈ ಮಾಡಿರಿ, ಇಡ್ಲಿ ಜೊತೆ ಜಾಮೂನ್ ಮಾಡಿ ತಿನ್ನಿರಿ. ಮತ್ತು ಈ ರೀತಿ ಜಾಮೂನ್ ಮಾಡೋದು ನಮ್ಮ ಅತ್ತೆ ಸೋದರತ್ತೆ ಹೇಳ್ಕೊಟ್ಟಾರ. ಹಂಗೆ ಭಾಳ ಈಸಿಯಾಗಿ ಮಾಡಕ್ಕೆ ಬರ್ತೈತಿ. ನೋಡ್ತಿರ್ಬೋದು ನೀವು ಎಲ್ಲ ಕಂಪ್ಲೀಟಾಗಿ ಯಾವ ಥರ ಸಕ್ಕರೆ ಜ್ಯೂಸನ್ನು ಹಿಡ್ಕೊಂಡೈತಿದು ನೋಡಿರಿ. ಎಷ್ಟು ಸಾಫ್ಟಾಗೈತೆ ನೋಡಿರಿ. ಎಲ್ಲ ಒಳಗಡೆ ಬೆಂದೈತಿ, ಎಲ್ಲ ಪಾಕನೂ ಹೀರ್ಕೊಂಡೈತಿ. ಆಮೇಲೆ ಸಾಫ್ಟಾಗೈತಿ. ನಾವು ಮೈದಾ ಹಾಕಿವಿ ಅಂತೇನು ಕೆಟ್ಟಿಲ್ಲ ರೀ. ಇದು ನೋಡಿ ನಿಮ್ಗೆ ಗೊತ್ತಾಗ್ತಿರ್, ನಾ ಏನು ಪ್ರೆಸ್ ಮಾಡ್ತಾಯಿಲ್ಲ, ಚೂರು ಹಂಗೆ ಹಿಂಗೆ ತಿರುಗಿಸಿದ್ರೆ ಗೊತ್ತಾಗ್ತದೆ ಹೆಂಗೆ ಮುದ್ದೆ ಆಗ್ತೈತೆ ನೋಡಿರಿ. ಇಷ್ಟು ಸಾಫ್ಟಾಗಿ ಬರ್ತೈತಿ. ಒಂದು ಸಲ ಹಿಂಗೆ ನೀವು ಟ್ರೈ ಮಾಡಿರಿ ಅಂದ್ರೆ ನಿಮ್ಗೆ ನಾ ಹೆಂಗೆ ಮಾಡಿನಂತ ಗೊತ್ತಾಕತಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತೆ ರೀ ಈ ಜಾಮೂನ್. ನಾವಂತೂ ಯಾವಾಗಲೂ ಹಿಂಗೆ ಮಾಡೋದು, ಹಾಗಾಗಿ ನಿಮ್ಗೆ ನಾ ಹಿಂಗೆ ಮಾಡಿ ತೋರಿಸೀನಿ.
ನೋಡಿರಿ, ನಾ ಮಾಡಿರೋಂಥ ಜಾಮೂನ್ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ನಮ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಹಿಂಗೆ ಇರಲಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಇನ್ನೊಂದು ಸಲ ಹೇಳಕತ್ತೀನಿ ರೀ, ನಮ್ಮ ಚಾನಲ್ನ ಮರಿದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದುವರೆಗೆ ನಮ್ಮ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು. ಇನ್ನೊಂದು ರೆಸಿಪಿ ತೊಗೊಂಡು ಬರ್ತೀನಿ.